ಅಲ್ಲ. ನನ್ನ ಮೊಮ್ಮಕ್ಕಳಿಗೂ ಸ್ವಾಗತ. ನಾನು ನಿಮ್ಮ bandli. Movie ತುಂಬಾ ಚೆನ್ನಾಗಿದೆ, ಪೂರ್ತಿ ನೋಡ್ರಿ. ಚಾನೆಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಈಗ ಶುರು ಮಾಡೋಣ.
ಕಥೆಯು ಒಂದು ಸುಂದರವಾದ ಬೆಟ್ಟದ ಗ್ರಾಮದಿಂದ ಪ್ರಾರಂಭವಾಗುತ್ತದೆ. ಇಲ್ಲಿ ಮಾಯಾ ಎಂಬ ಹೆಣ್ಣು ವಾಸಿಸುತ್ತಿದ್ದಳು. ಮಾಯಾದ ಗ್ರಾಮವು ತುಂಬಾ ಸುಂದರವಾಗಿತ್ತು. ಆಗಾಗ್ಗೆ ಹೊರಗಿನ ಜನರು ಗ್ರಾಮಕ್ಕೆ ಸುತ್ತಲೂ ಬರುತ್ತಿದ್ದರು. ಇಂದು ಕೂಡ ಇಬ್ಬರು ಹೊರಗಿನ ಜನರು ಸುತ್ತಲೂ ಬಂದಿದ್ದರು ಮತ್ತು ಮಾಯಾ ಅವರಿಬ್ಬರನ್ನು ನೋಡಿದ್ದಳು. ಮಾಯಾ ಬೆಳಗ್ಗೆ ಆಗುತ್ತಲೇ ತನ್ನ ಕೆಲಸಗಳನ್ನು ಮಾಡಲು ಪ್ರಾರಂಭಿಸುತ್ತಿದ್ದಳು. ಅವಳು ಯಾವಾಗಲೂ ಮೊದಲು ಪ್ರಾರ್ಥನೆ ಮಾಡುತ್ತಿದ್ದಳು. ಇಂದು ಕೂಡ ಅವಳು ತನ್ನ ಪ್ರಾರ್ಥನೆ ಮಾಡುತ್ತಿದ್ದಳು. ಇದರ ನಡುವೆ ಒಬ್ಬ ವ್ಯಕ್ತಿ ಅವಳ ಬಳಿಗೆ ಬರುತ್ತಾನೆ. ಈ ವ್ಯಕ್ತಿಯ ಹೆಸರು ಸೀಮು ಮತ್ತು ಅವನಿಗೆ ಮಾಯಾ ಮೇಲೆ ಕೆಟ್ಟ ದೃಷ್ಟಿ ಇತ್ತು. ಮಾಯಾಗೆ ಸೀಮು ಸ್ವಲ್ಪವೂ ಇಷ್ಟವಿರಲಿಲ್ಲ. ಆದ್ದರಿಂದ ಅವಳು ಅವನೊಂದಿಗೆ ಹೆಚ್ಚು ಮಾತನಾಡುತ್ತಿರಲಿಲ್ಲ. ಪ್ರಾರ್ಥನೆಯ ನಂತರ ಮಾಯಾ ನದಿಯ ದಂಡೆಯಲ್ಲಿ ಕುಳಿತು ಬಟ್ಟೆಗಳನ್ನು ಒಗೆಯಲು ಪ್ರಾರಂಭಿಸುತ್ತಾಳೆ. ಇದರ ನಡುವೆ ಇಬ್ಬರು ಹೊರಗಿನ ಜನರು ಅವಳ ಬಳಿಗೆ ಬಂದು ಕಾಳಿ ಬೆಟ್ಟದ ದಾರಿ ಕೇಳುತ್ತಾರೆ. ಹೊರಗಿನ ಜನರಲ್ಲಿ ಒಬ್ಬ ಹುಡುಗ ಮತ್ತು ಒಬ್ಬ ಹುಡುಗಿ ಇದ್ದರು. ಮಾಯಾ ಇಬ್ಬರಿಗೂ ಕಾಳಿ ಬೆಟ್ಟದ ದಾರಿ ತೋರಿಸುತ್ತಾಳೆ. ನಂತರ ಅವರು ಬೆಟ್ಟದ ಕಡೆಗೆ ಹೊರಟು ಹೋಗುತ್ತಾರೆ. ಅವರು ಹೋದ ನಂತರ ಮಾಯಾ ಮತ್ತೆ ಬಟ್ಟೆ ಒಗೆಯಲು ಪ್ರಾರಂಭಿಸುತ್ತಾಳೆ. ಅವಳು ಗ್ರಾಮದ ಜನರ ಬಟ್ಟೆಗಳನ್ನು ಒಗೆದು ಬದಲಾಗಿ ಅವರಿಂದ ಹಣ ಪಡೆಯುತ್ತಿದ್ದಳು. ಮತ್ತೊಂದು ಕಡೆ ಇಬ್ಬರು ಹೊರಗಿನ ಜನರು ಒಂದು ನಿರ್ಜನ ಸ್ಥಳವನ್ನು ತಲುಪಿದ್ದರು ಮತ್ತು ಸಮಯ ನೋಡಿ ಒಬ್ಬರನ್ನೊಬ್ಬರು ಆಲಿಂಗನೆ ಮಾಡಿಕೊಳ್ಳಲು ಪ್ರಾರಂಭಿಸುತ್ತಾರೆ. ಮಾಯಾ ಕೂಡ ಬಟ್ಟೆ ಒಗೆದು ತನ್ನ ಮನೆಗೆ ಹೋಗುತ್ತಿದ್ದಳು. ದಾರಿಯಲ್ಲಿ ಅವಳು ಇಬ್ಬರನ್ನು ಆಲಿಂಗನೆ ಮಾಡಿಕೊಳ್ಳುವುದನ್ನು ನೋಡಿ ಅವಳು ಕೂಡ ಉದ್ರೇಕಗೊಳ್ಳುತ್ತಾಳೆ ಮತ್ತು ಅಲ್ಲೇ ಕುಳಿತು ತನ್ನ ಬೆರಳನ್ನು ಬರಸಲು ಪ್ರಾರಂಭಿಸುತ್ತಾಳೆ. ಕೆಲವು ಸಮಯದ ನಂತರ ಮಾಯಾ ತನ್ನ ಮನೆಯ ಕೆಲಸಗಳನ್ನು ಮಾಡುತ್ತಿದ್ದಳು. ಮಾಯಾಪತಿಯ ಹೆಸರು ನೋವಾ. ಒಂದು ವರ್ಷದ ಹಿಂದೆ ಅವನೊಂದಿಗೆ ಒಂದು ಅಪಘಾತ ಸಂಭವಿಸಿತ್ತು. ಅದರ ಕಾರಣ ಅವನು ನಡೆಯಲು ಸಾಧ್ಯವಿರಲಿಲ್ಲ. ಮಾಯಾ ನೋವಾದ ಸಂಪೂರ್ಣ ಕಾಳಜಿ ವಹಿಸುತ್ತಿದ್ದಳು ಮತ್ತು ಅವನನ್ನು ಚೆನ್ನಾಗಿ ಸೇವೆ ಮಾಡುತ್ತಿದ್ದಳು. ರಾತ್ರಿ ನೋವಾ ಮಾಯಾಳೊಂದಿಗೆ ಮಾತನಾಡುತ್ತಿದ್ದ. ನೋವಾದ ಕಾಲುಗಳ ಶಸ್ತ್ರಚಿಕಿತ್ಸೆ ಆಗಿತ್ತು, ಆದರೆ ಅವನು ಇನ್ನೂ ನಡೆಯಲು ಪ್ರಾರಂಭಿಸಿರಲಿಲ್ಲ. ಆದ್ದರಿಂದ ವೈದ್ಯರು ಅವನಿಗೆ ಥೆರಪಿ ಮಾಡಿಸಲು ಹೇಳಿದ್ದರು. ನೋವಾಗೆ ಥೆರಪಿಗೆ ಹಣವಿರಲಿಲ್ಲ. ಅದರ ಕಾರಣ ಇತ್ತೀಚೆಗೆ ಅವನು ಖಿನ್ನನಾಗಿದ್ದ. ಮಾಯಾ ಅವನನ್ನು ಧೈರ್ಯದಿಂದ ಹೇಳುತ್ತಾಳೆ, ನಾನು ಶೀಘ್ರವೇ ಹಣ ಸಂಗ್ರಹಿಸುತ್ತೇನೆ, ನಂತರ ನಾನು ನಿನ್ನ ಥೆರಪಿ ಮಾಡಿಸುತ್ತೇನೆ, ನೀನು ಬೇಗನೆ ನಡೆಯಲು ಪ್ರಾರಂಭಿಸುತ್ತೀಯಾ. ಇಷ್ಟು ಹೇಳಿ ಅವಳು ನೋವಾದ ಬಳಿಗೆ ಬಂದು ಅವನನ್ನು ಉದ್ರೇಕಗೊಳಿಸಲು ಪ್ರಾರಂಭಿಸುತ್ತಾಳೆ. ಅಪಘಾತದ ಕಾರಣ ನೋವಾದ ಶಕ್ತಿ ಕೂಡ ಹೋಗಿತ್ತು. ಆದ್ದರಿಂದ ಮಾಯಾ ಹಲವಾರು ಪ್ರಯತ್ನಗಳ ನಂತರ ಕೂಡ ಅವನ ದಂಡ ಬೆಚ್ಚಗಾಗಲಿಲ್ಲ ಮತ್ತು ಬಡ ಮಾಯಾ ಬಾಯಾರಿಕೆಯಿಂದಲೇ ಉಳಿಯುತ್ತಾಳೆ. ಮರುದಿನ ಗ್ರಾಮಕ್ಕೆ ಹೊಸ ಹುಡುಗ ಒಬ್ಬ ಸುತ್ತಲೂ ಬರುತ್ತಾನೆ. ಈ ಹೊಸ ಹುಡುಗನ ಹೆಸರು ಬಿನ್ಸೋ. ದಿನದಂತೆ ಮಾಯಾ ಇಂದು ಕೂಡ ನದಿ ದಂಡೆಯಲ್ಲಿ ಬಟ್ಟೆ ಒಗೆಯುತ್ತಿದ್ದಳು. ಬಿನ್ಸೋ ಅವಳ ಬಳಿಗೆ ಬಂದು ಕಾಳಿ ಬೆಟ್ಟದ ದಾರಿ ಕೇಳುತ್ತಾನೆ. ಮಾಯಾ ಅವನಿಗೆ ಬೆಟ್ಟದ ಬಗ್ಗೆ ತಿಳಿಸಿ, ನಿನ್ನ ಜೊತೆ ಯಾರೂ ಇಲ್ಲವೇ ಎಂದು ಕೇಳುತ್ತಾಳೆ. ಬಿನ್ಸೋ ಹೇಳುತ್ತಾನೆ, ನನಗೆ ಯಾರೂ ಪ್ರೀತಿಯವರು ಇಲ್ಲ, ಆದ್ದರಿಂದ ನಾನು ಒಬ್ಬನೇ ಸುತ್ತಲೂ ಬಂದಿದ್ದೇನೆ.
ಇಷ್ಟು ಹೇಳಿ ಅವನು ಮಾಯಾಗೆ ಒಂದು ಎನರ್ಜಿ ಡ್ರಿಂಕ್ ಕೊಡುತ್ತಾನೆ ಮತ್ತು ಅದು ಮಾಯಾಗೆ ತುಂಬಾ ಇಷ್ಟವಾಗುತ್ತದೆ. ಬಿನ್ಸೋ ಹೊರಟು ಹೋಗುವಾಗ ಮಾಯಾ ಕೂಡ ಅವನ ಜೊತೆ ಹೋಗಲು ಸಿದ್ಧಳಾಗುತ್ತಾಳೆ. ಬಿನ್ಸೋ ಹೋಗುತ್ತಿದ್ದ ದಾರಿಯಲ್ಲಿ ಮಾಯಾದ ಮನೆಯಿತ್ತು. ಆದ್ದರಿಂದ ಅವಳು ಅವನ ಜೊತೆ ನಡೆಯಲು ಪ್ರಾರಂಭಿಸುತ್ತಾಳೆ. ಸ್ವಲ್ಪ ದೂರ ನಡೆದ ನಂತರ ಮಾಯಾ ಕಾಲಿನಲ್ಲಿ ಮುಳ್ಳು ಚುಚ್ಚುತ್ತದೆ. ನಂತರ ಬಿನ್ಸೋ ಸಹಾಯ ಮಾಡುತ್ತಾನೆ. ಬಿನ್ಸೋ ಮಾಯಾಳನ್ನು ಮುಟ್ಟಿದ್ದರಿಂದ ಅವಳು ಉದ್ರೇಕಗೊಂಡಿದ್ದಳು. ಬಿನ್ಸೋ ಕೂಡ ಸಮಯ ನೋಡಿ ಅವಳ ಗುಹೆಗೆ ಧಮಾಕೆಗಳನ್ನು ಮಾಡಲು ಪ್ರಾರಂಭಿಸುತ್ತಾನೆ. ಮರುದಿನ ಬೆಳಗ್ಗೆ ಮಾಯಾ ಒಬ್ಬ ವ್ಯಕ್ತಿಯ ಲೆಕ್ಕಪತ್ರ ನೋಡುತ್ತಿದ್ದಳು. ಆ ವ್ಯಕ್ತಿ ಹೋದ ನಂತರ ಬಿನ್ಸೋ ಅವಳ ಬಳಿಗೆ ಬರುತ್ತಾನೆ. ಮಾಯಾ ಅವನನ್ನು ಕೇಳುತ್ತಾಳೆ, ನೀನು ನನ್ನ ಮನೆಗೆ ಹೇಗೆ ಬಂದೆ? ಬಿನ್ಸೋ ಹೇಳುತ್ತಾನೆ, ನಾನು ಗ್ರಾಮದ ಜನರಿಂದ ನಿನ್ನ ಮನೆಯನ್ನು ಕೇಳಿದ್ದೇನೆ. ಬಿನ್ಸೋಗೆ ಮಾಯಾ ಮೇಲೆ ಪ್ರೀತಿ ಬಂದಿತ್ತು, ಆದ್ದರಿಂದ ಅವನು ಇಲ್ಲಿಗೆ ಬಂದಿದ್ದ. ಮಾಯಾ ಅವನಿಗೆ ಹೇಳುತ್ತಾಳೆ, ನಾನು ಮದುವೆಯಾಗಿದ್ದೇನೆ ಮತ್ತು ನನ್ನ ಪತಿ ಮನೆಯಲ್ಲಿದ್ದಾನೆ. ಅವಳ ಮಾತು ಕೇಳಿ ಬಿನ್ಸೋ ಆಶ್ಚರ್ಯಚಕಿತನಾಗುತ್ತಾನೆ. ಮಾಯಾ ಅವನಿಗೆ ಇನ್ನೂ ಹೇಳುತ್ತಾಳೆ, ನನ್ನ ಪತಿ ನಡೆಯಲು ಸಾಧ್ಯವಿಲ್ಲ, ಆದ್ದರಿಂದ ನಾನು ಅವನ ಕಾಳಜಿ ವಹಿಸಬೇಕಾಗಿದೆ. ಇದನ್ನು ಕೇಳಿದ ಬಿನ್ಸೋ ಹೇಳುತ್ತಾನೆ, ನಾನು ನಗರದಲ್ಲಿ ಥೆರಪಿಸ್ಟ್ ಆಗಿದ್ದೇನೆ ಮತ್ತು ನಾನು ನಿನ್ನ ಪತಿಗೆ ಸಹಾಯ ಮಾಡಬಲ್ಲೆ. ಬಿನ್ಸೋದ ಮಾತು ಕೇಳಿ ಮಾಯಾ ಅವನನ್ನು ಒಳಗೆ ಕರೆದುಕೊಂಡು ಹೋಗಿ ತನ್ನ ಪತಿ ನೋವಾವನ್ನು ಪರಿಚಯಿಸುತ್ತಾಳೆ. ಅವಳು ನೋವಾಳಿಗೆ ಸುಳ್ಳು ಹೇಳುತ್ತಾಳೆ, ಬಿನ್ಸೋ ಇಲ್ಲಿ ಸುತ್ತಲೂ ಬಂದಿದ್ದಾನೆ ಮತ್ತು ಗ್ರಾಮದ ಜನರು ಅವನನ್ನು ನಮ್ಮ ಮನೆಗೆ ಕಳುಹಿಸಿದ್ದಾರೆ, ಅವನು ನಿನಗೆ ಥೆರಪಿ ಮಾಡಬಹುದು. ಮಾಯಾದ ಮಾತು ಮುಗಿದ ನಂತರ ಬಿನ್ಸೋ ನೋವಾದ ಆರೋಗ್ಯದ ಬಗ್ಗೆ ಕೇಳುತ್ತಾನೆ ಮತ್ತು ಅವನ ವರದಿಗಳನ್ನು ನೋಡುತ್ತಾನೆ. ವರದಿಗಳನ್ನು ನೋಡಿದ ನಂತರ ಅವನು ಅಪಘಾತದ ಬಗ್ಗೆ ಕೇಳುತ್ತಾನೆ. ಅವನಿಗೆ ಹೇಳಲಾಗುತ್ತದೆ, ನೋವಾ ಬೆನ್ನಿನ ಮೇಲೆ ಮರದಿಂದ ಬಿದ್ದಿದ್ದ. ಎಲ್ಲ ವಿವರಗಳನ್ನು ಕೇಳಿದ ನಂತರ ಬಿನ್ಸೋ ನೋವಾದ ಕಾಲುಗಳನ್ನು ಪರೀಕ್ಷಿಸುತ್ತಾನೆ. ಪರೀಕ್ಷೆಯ ನಂತರ ಬಿನ್ಸೋ ಮಾಯಾಳೊಂದಿಗೆ ಸುತ್ತಾಡಲು ಪ್ರಾರಂಭಿಸುತ್ತಾನೆ. ಅವನು ಮಾಯಾಳಿಗೆ ಹೇಳುತ್ತಾನೆ, ನಾನು ಶೀಘ್ರವೇ ನೋವಾದ ಥೆರಪಿ ಪ್ರಾರಂಭಿಸುತ್ತೇನೆ ಮತ್ತು ಬದಲಾಗಿ ನಿನ್ನಿಂದ ಯಾವುದೇ ಹಣ ತೆಗೆದುಕೊಳ್ಳುವುದಿಲ್ಲ. ಸುತ್ತಾಡ್ತಾ ಬಿನ್ಸೋ ಮಾಯಾಳನ್ನು ತನ್ನ ಟೆಂಟ್ ಬಳಿಗೆ ಕರೆದುಕೊಂಡು ಹೋಗುತ್ತಾನೆ. ಬಿನ್ಸೋ ಈ ಟೆಂಟ್ನಲ್ಲಿ ವಾಸಿಸುತ್ತಿದ್ದ ಮತ್ತು ಸಮಯ ನೋಡಿ ಮಾಯಾದ ಗುಹೆಗೆ ಧಮಾಕೆಗಳನ್ನು ಮಾಡಲು ಪ್ರಾರಂಭಿಸುತ್ತಾನೆ. ಸೀಮು ಕೂಡ ಅಲ್ಲೇ ಇದ್ದ ಮತ್ತು ಅವನು ಗುಪ್ತವಾಗಿ ಇಬ್ಬರ ವಿಡಿಯೋ ತೆಗೆಯುತ್ತಾನೆ. ಮರುದಿನ ಬೆಳಗ್ಗೆ ಬಿನ್ಸೋ ನೋವಾದ ಥೆರಪಿ ಮಾಡುತ್ತಿದ್ದ. ಅವನ ಥೆರಪಿಗೆ ಮಾಯಾದಂತೆ ಪರಿಣಾಮವಾಗಿತ್ತು. ಆದ್ದರಿಂದ ನೋವಾ ಸ್ವಲ್ಪ ಸ್ವಲ್ಪವಾಗಿ ನಡೆಯಲು ಪ್ರಾರಂಭಿಸಿದ್ದ. ಥೆರಪಿಯ ನಂತರ ನೋವಾ ವಿಶ್ರಾಂತಿ ಪಡೆಯಲು ಹೋಗುತ್ತಾನೆ. ಆದರೆ ಬಿನ್ಸೋ ಮಾಯಾಳೊಂದಿಗೆ ಮಾತನಾಡಲು ಪ್ರಾರಂಭಿಸುತ್ತಾನೆ. ಮಾತುಗಳ ನಡುವೆ ಇಬ್ಬರು ತುಂಬಾ ಉದ್ರೇಕಗೊಂಡು ಮನೆಯ ಹೊರಗೆ ಒಬ್ಬರನ್ನೊಬ್ಬರು ಆಲಿಂಗನೆ ಮಾಡಿಕೊಳ್ಳಲು ಪ್ರಾರಂಭಿಸುತ್ತಾರೆ. ರಾತ್ರಿ ನೋವಾಗೆ ನಿದ್ರೆ ಬರಲಿಲ್ಲ. ಬಹುಶಃ ಅವನು ಮಾಯಾಳೊಂದಿಗೆ ಏನಾದರೂ ಮಾತನಾಡಬೇಕಿತ್ತು. ಆದರೆ ಮಾಯಾ ನಿದ್ರೆಯಲ್ಲಿದ್ದುದನ್ನು ನೋಡಿ ಅವನು ಮೌನವಾಗಿರುತ್ತಾನೆ. ಮರುದಿನ ಬೆಳಗ್ಗೆ ಬಿನ್ಸೋ ಮತ್ತೆ ನೋವಾದ ಥೆರಪಿ ಮಾಡುತ್ತಾನೆ. ಅವನ ಥೆರಪಿಗೆ ಮಾಯಾದಂತೆ ಪರಿಣಾಮವಾಗಿತ್ತು. ಆದ್ದರಿಂದ ನೋವಾ ನಡೆಯಲು ಪ್ರಾರಂಭಿಸಿದ್ದ. ಆದರೆ ಇನ್ನೂ ಅವನು ಹೆಚ್ಚು ಸಂತೋಷದಿಂದ ಕಾಣುತ್ತಿರಲಿಲ್ಲ. ರಾತ್ರಿ ಮಾಯಾ ಬಿನ್ಸೋದ ಬಳಿ ಇರುತ್ತಾಳೆ. ಮಾತುಗಳ ನಡುವೆ ಬಿನ್ಸೋ ಅವಳನ್ನು ಕೇಳುತ್ತಾನೆ, ನಿನ್ನ ಪತಿ ಸರಿಯಾದಾಗ ನಮ್ಮಿಬ್ಬರಿಗೆ ಏನಾಗುತ್ತದೆ? ಮಾಯಾ ಅವನಿಗೆ ಹೇಳುತ್ತಾಳೆ, ನನ್ನ ಪತಿಯ ದಂಡ ಕೆಲಸ ಮಾಡುವುದಿಲ್ಲ, ಆದ್ದರಿಂದ ನೀನು ಯಾವಾಗಲೂ ಗ್ರಾಮಕ್ಕೆ ಸುತ್ತಲೂ ಬಂದಾಗ ನಾವು ಮಜಾ ಮಾಡುತ್ತೇವೆ.
ಬಿನ್ಸೋಗೆ ಮಾಯಾ ಮೇಲೆ ಪ್ರೀತಿ ಬಂದಿತ್ತು. ಆದ್ದರಿಂದ ಅವನು ಅವಳನ್ನು ತನ್ನ ಜೊತೆ ನಗರಕ್ಕೆ ಕರೆದುಕೊಂಡು ಹೋಗಿ ಮದುವೆಯಾಗಲು ಬಯಸಿದ್ದ. ಇಬ್ಬರು ಮಾತನಾಡುತ್ತಿದ್ದಾಗ ಸೀಮು ಅವರ ಬಳಿಗೆ ಬರುತ್ತಾನೆ. ಸೀಮು ಈ ಸಮಯದಲ್ಲಿ ನಶೆಯಲ್ಲಿದ್ದ. ಅವನು ಬಂದಾಗಲೇ ಇಬ್ಬರನ್ನೂ ಹೀಗಾಳಿಸುತ್ತಾನೆ. ಅವನು ಬಿನ್ಸೋಗೆ ಹೇಳುತ್ತಾನೆ, ನನ್ನ ಫೋನ್ನಲ್ಲಿ ನೀವಿಬ್ಬರ ವಿಡಿಯೋ ಇದೆ. ಬಿನ್ಸೋಗೆ ಅವನ ಮಾತಿನಲ್ಲಿ ನಂಬಿಕೆ ಇರಲಿಲ್ಲ. ಆದ್ದರಿಂದ ಸೀಮು ಅವನಿಗೆ ವಿಡಿಯೋ ತೋರಿಸುತ್ತಾನೆ. ಸೀಮು ಮತ್ತೆ ಮಾಯಾದ ಗುಹೆಗೆ ಧಮಾಕೆಗಳನ್ನು ಮಾಡಲು ಬಯಸುತ್ತಾನೆ. ಅದು ಬಿನ್ಸೋದ ಮುಂದೆಯೇ. ಮಾಯಾ ಅವನ ಮಾತನ್ನು ಒಪ್ಪಲು ಸಿದ್ಧಳಿರಲಿಲ್ಲ. ಇದರ ನಂತರ ಸೀಮುಗೆ ತುಂಬಾ ಕೋಪ ಬರುತ್ತದೆ ಮತ್ತು ಅವನು ತನ್ನ ಗನ್ ಹೊರ ತೆಗೆಯುತ್ತಾನೆ. ಗನ್ ನೋಡಿ ಇಬ್ಬರು ತುಂಬಾ ಭಯಭ್ರಾಂತರಾಗುತ್ತಾರೆ. ಸೀಮು ಬಿನ್ಸೋವನ್ನು ಒತ್ತಿ ಹಿಡಿದು ಮಾಯಾಳಿಗೆ ಬಟ್ಟೆಗಳನ್ನು ತೆಗೆಯಲು ಹೇಳುತ್ತಾನೆ. ಸೀಮು ನಶೆಯಲ್ಲಿದ್ದ ಮತ್ತು ಅವನ ಕೈಯಲ್ಲಿ ಗನ್ ಇತ್ತು. ಪರಿಸ್ಥಿತಿಯನ್ನು ನೋಡಿ ಮಾಯಾ ತನ್ನ ಬಟ್ಟೆಗಳನ್ನು ತೆಗೆಯಲು ಪ್ರಾರಂಭಿಸುತ್ತಾಳೆ. ಅವಳ ಸುಂದರವಾದ ತರಬೂಜುಗಳನ್ನು ನೋಡಿ ಸೀಮು ಅವಳ ಮೇಲೆ ಬೀಳುತ್ತಾನೆ. ಸೀಮು ಎಲ್ಲವನ್ನೂ ಬಿನ್ಸೋದ ಕಣ್ಣ ಮುಂದೆಯೇ ಮಾಡುತ್ತಿದ್ದ. ಬಿನ್ಸೋ ಮಾಯಾಳಿಗೆ ಸಹಾಯ ಮಾಡಲು ಬಯಸಿದ್ದ. ಆದರೆ ಸೀಮು ಗನ್ ಅವನ ಕಡೆಗೆ ತಿರುಗಿತ್ತು. ಈ ನಡುವೆ ಯಾರೋ ಹಿಂದಿನಿಂದ ಬಂದು ಸೀಮೋವನ್ನು ಹೊಡೆಯುತ್ತಾನೆ. ಸೀಮೋವನ್ನು ಹೊಡೆದವನು ನೋವಾ. ನೋವಾ ಇಲ್ಲಿ ಮಾಯಾಳನ್ನು ನೋಡಲು ಬಂದಿದ್ದ. ಏಕೆಂದರೆ ಅವನಿಗೆ ತಿಳಿದಿತ್ತು ಮಾಯಾ ಮತ್ತು ಬಿನ್ಸೋದ ನಡುವೆ ಏನಾದರೂ ನಡೆಯುತ್ತಿದೆ ಎಂದು. ವಾಸ್ತವಕ್ಕೆ ಮಾಯಾ ಮತ್ತು ಬಿನ್ಸೋ ಮನೆಯ ಹೊರಗೆ ಮಜಾ ಮಾಡುತ್ತಿದ್ದಾಗ ನೋವಾ ಅವರನ್ನು ನೋಡಿದ್ದ. ಮಾಯಾಳನ್ನು ಬಿನ್ಸೋದೊಂದಿಗೆ ನೋಡಿ ಅವನು ತುಂಬಾ ದುಃಖಿತನಾಗಿದ್ದ. ಆದರೆ ಮಾಯಾದ ಸಂತೋಷಕ್ಕಾಗಿ ಅವನು ಮೌನವಾಗಿದ್ದ. ಬಿನ್ಸೋದಲ್ಲಿ ಶಕ್ತಿ ಇರಲಿಲ್ಲ. ಅವನು ಬಯಸಿದರೂ ಮಾಯಾದ ಬಾಯಾರಿಕೆಯನ್ನು ತೀರಿಸಲು ಸಾಧ್ಯವಿರಲಿಲ್ಲ. ಆದ್ದರಿಂದ ಅವನು ಬಿನ್ಸೋದೊಂದಿಗೆ ಮಾಯಾಳನ್ನು ನೋಡಿದಲೂ ಕೂಡ ಸಂತೋಷವಾಗಿದ್ದ. ನೋವಾ ಇಬ್ಬರಿಗೂ ಹೇಳುತ್ತಾನೆ, ನನಗೆ ಎಲ್ಲವೂ ತಿಳಿದಿದೆ, ಆದರೆ ನಾನು ಮಾಯಾದ ಸಂತೋಷಕ್ಕಾಗಿ ಮೌನವಾಗಿದ್ದೇನೆ. ನೋವಾದ ಬಾಯಿಂದ ಸತ್ಯವನ್ನು ಕೇಳಿ ಇಬ್ಬರು ತುಂಬಾ ಲಜ್ಜಿತರಾಗುತ್ತಾರೆ. ಇಬ್ಬರಿಗೂ ತಿಳಿದಿತ್ತು ಅವರು ತಪ್ಪು ಮಾಡಿದ್ದರು ಎಂದು. ಆದ್ದರಿಂದ ಅವರು ತಮ್ಮ ತಪ್ಪನ್ನು ಸರಿಪಡಿಸಲು ಬಯಸಿದ್ದರು. ಮರುದಿನ ಬೆಳಗ್ಗೆ ಬಿನ್ಸೋ ತನ್ನ ಮನೆಗೆ ಹೊರಟು ಹೋಗುತ್ತಿದ್ದ. ಹೋಗುವ ಮೊದಲು ಅವನು ನೋವಾಳಿಂದ ಕ್ಷಮೆ ಕೇಳುತ್ತಾನೆ, ಏಕೆಂದರೆ ಅವನು ಅವನ ಹೆಂಡತಿಯೊಂದಿಗೆ ಸಂಬಂಧವನ್ನು ಹೊಂದಿದ್ದ. ಬಿನ್ಸೋ ಕ್ಷಮೆ ಕೇಳಿದ ನಂತರ ನೋವಾ ಏನೂ ಹೇಳಲಿಲ್ಲ ಮತ್ತು ಮಾಯಾ ಕೂಡ ಏನೂ ಹೇಳಲಿಲ್ಲ. ಇಬ್ಬರು ಮೌನವಾಗಿರುವುದನ್ನು ನೋಡಿ ಬಿನ್ಸೋ ಹೊರಟು ಹೋಗುವಾಗ ನೋವಾ ಅವನನ್ನು ನಿಲ್ಲಿಸಿ ಹೇಳುತ್ತಾನೆ, ನಿನ್ನ ಕಾರಣ ನಾನು ನಡೆಯಲು ಪ್ರಾರಂಭಿಸಿದ್ದೇನೆ, ಆದ್ದರಿಂದ ನಾನು ನಿನಗೆ ಧನ್ಯವಾದ ಹೇಳುತ್ತೇನೆ. ಆದರೆ ಇಂದಿನ ನಂತರ ಇಲ್ಲಿ ಎಂದಿಗೂ ಬರಬೇಡ ಮತ್ತು ಮಾಯಾಳನ್ನು ಭೇಟಿ ಮಾಡಲು ಯಾವತ್ತೂ ಪ್ರಯತ್ನಿಸಬೇಡ. ನೋವಾದ ಮಾತು ಕೇಳಿ ಬಿನ್ಸೋ ಏನು ಹೇಳಲಿಲ್ಲ, ಏಕೆಂದರೆ ಅವನು ಅವನ ಮಾತನ್ನು ಒಪ್ಪುತ್ತಿದ್ದ. ಅವನು ನೋವಾದೊಂದಿಗೆ ಕೈಕುಲುಗುತ್ತಾನೆ ಮತ್ತು ಅಲ್ಲಿಂದ ಹೊರಟು ಹೋಗುತ್ತಾನೆ. ಅವನು ಹೋದ ನಂತರ ಮಾಯಾ ನೋವಾಳಿಗೆ ಧನ್ಯವಾದ ಹೇಳುತ್ತಾಳೆ, ಏಕೆಂದರೆ ಅವನು ಅವಳ ತಪ್ಪನ್ನು ಕ್ಷಮಿಸಿದ್ದ. ಅವಳಿಗೆ ಅರ್ಥವಾಗಿತ್ತು ತನಗೆ ಜಗತ್ತಿನ ಅತ್ಯುತ್ತಮ ಪತಿ ಸಿಕ್ಕಿದ್ದಾನೆ ಎಂದು. ಅವನು ತನ್ನ ಸಂತೋಷಕ್ಕಾಗಿ ಮೌನವಾಗಿದ್ದ. ಅದೇ ಸಮಯದಿಂದ ನೋವಾ ನಡೆಯಲು ಪ್ರಾರಂಭಿಸಿದ ನಂತರ ಅವನ ದಂಡ ಕೂಡ ಕೆಲಸ ಮಾಡಲು ಪ್ರಾರಂಭಿಸಿತು. ಕಥೆಯ ಕೊನೆಯಲ್ಲಿ ಇಬ್ಬರು ಪತಿಪತ್ನಿ ಸಂತೋಷದಿಂದ ವಾಸಿಸುತ್ತಾರೆ ಮತ್ತು ನೋವಾ ಮಾಯಾಳ ಬಾಯಾರಿಕೆಯನ್ನು ಕೂಡ ತೀರಿಸುತ್ತಾನೆ. ಇದರೊಂದಿಗೆ ಈ ಕಥೆಯು ಇಲ್ಲಿಗೆ ಅಂತ್ಯವಾಗುತ್ತದೆ.
ಈ ಮೂವಿ ನಿಮ್ಗೆ ಹೇಗನಿಸ್ತು ಎಂದು ಕಾಮೆಂಟ್ ಮಾಡಿ. ನಮ್ಮ ಮುಂದಿನ ವಿಡಿಯೋ ನೋಡೋದಕ್ಕೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಗಂಟಿ ಬಾರ್ಸರಿ. ಹೋಗಿ ಬರಿ.